ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಮತ್ತೊಮ್ಮೆ ಶುಭ ದಿನ ತಿಳಿಸುತ್ತಾ, ಹೇಗಿದ್ದೀರಾ, ಆರಾಮಿದ್ದೀರಾ ಎಂದು ಭಾವಿಸುವೆ. ಸ್ನೇಹಿತರೆ, ಈ ದಿನ ನಾನು ನಡೆದ ಒಂದು ಸತ್ಯ ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವೆ. ಸೈಬೀರಿಯಾ ದೇಶ ಒಂದು ಚಿಕ್ಕ ದೇಶ, ರಷ್ಯಾ ಬಾರ್ಡರ್ನಲ್ಲಿ ಇರುವ ಒಂದು ಪ್ರದೇಶ. ಇಲ್ಲಿಂದ ವಿಶ್ವವಿಖ್ಯಾತ ಟೆನ್ನಿಸ್ ಆಟಗಾರ ನೊವಾಕ್ ಜೋಕೋವಿಕ್ ಎನ್ನುವ ವಿಶ್ವ ಗಣ್ಯರಲ್ಲಿ 4ನೇ ರ್ಯಾಂಕ್ ವಿಶ್ವ ಟೆನ್ನಿಸ್ ಆಟಗಾರರಾಗಿದ್ದಾರೆ. ಇವರಿಗೆ ಸಂಬಂಧಿಸಿದ ಈ ಘಟನೆ ಇದಾಗಿದೆ. ನಾವು ಪುಟ್ಟ ಮಕ್ಕಳಿದ್ದರೆ ಹೇಗೆ ಅವರನ್ನು ಉತ್ತಮ ವ್ಯಕ್ತಿಯಾಗಲು ಪ್ರೇರೇಪಿಸಿ ರೂಪಿಸಬಹುದು ಎನ್ನುವುದಕ್ಕೆ ಇವರು ಉತ್ತಮ ಉದಾಹರಣೆಯಾಗಿ ನಿಲ್ಲುವರು. ಸ್ನೇಹಿತರೆ, ಒಂದು ದಿನ ಶಾಲೆಯಿಂದ ಮನೆಗೆ ಬಂದ ತನ್ನ ಚಿಕ್ಕ ಮಗ 7 ವರ್ಷದ ಸ್ಟೀಫನ್, ಅಪ್ಪ, ಶಾಲೆಯಲ್ಲಿ ಈ ದಿನ ತುಂಬ ಮಕ್ಕಳು ಹೊರಗುಳಿದರು, ಅವರಲ್ಲಿ ನನ್ನ ಸ್ನೇಹಿತ ಕೂಡ ಒಬ್ಬ. ಅದೇ ರೀತಿ ಬೇರೆ ಬೇರೆ ಸ್ನೇಹಿತರು ಶಾಲೆಗೆ ಬರಲಾಗದೆ ಹೊರಗುಳಿದರು. ಕಾರಣ, ಅವರೆಲ್ಲ ಶಾಲೆಯಲ್ಲಿ ಕೊಡುವ ಊಟದ ಬಾಕ್ಸ್ಗೆ ಸಂಬಂಧಿಸಿದ ಫೀಸ್ ಕಟ್ಟಿಲ್ಲ, ಅವರಿಗೆ ಕಟ್ಟಲು ಆಗಲ್ಲ, ಮುಂದೆ ಅವರು ಶಾಲೆಗೆ ಬರಲ್ವೇನೋ ಎಂದು ದುಃಖಿತನಾಗಿ ತನ್ನ ತಂದೆ ವಿಶ್ವಮಟ್ಟದ ಟೆನ್ನಿಸ್ ಆಟಗಾರ ತಂದೆ ಮುಂದೆ ಚಿಕ್ಕ ಮಗು ಪೇಚಾಡಿತು. ಮಗುವಿನ ದುಃಖ ಮತ್ತು ಮಗ ಹೇಳಿದ ಕಾರಣ ಕೇಳಿ ಒಂದು ಕ್ಷಣವೂ ಯೋಚಿಸದೆ ಸೈಬೀರಿಯಾ ದೇಶದ ಶಾಲಾ ಆಡಳಿತಕ್ಕೆ ಸಂಬಂಧಿಸಿದ ಇಲಾಖೆಗೆ ಫೋನ್ ಮಾಡಿದಾಗ ತಿಳಿದ ವಿಷಯ ಅವರನ್ನು ದುಃಖಿತರನ್ನಾಗಿ ಮಾಡಿದ್ದು ನಿಜ. ಆ ಕ್ಷಣವೇ ತಡ ಮಾಡದೆ ಇಡೀ ದೇಶದಲ್ಲಿ ಇರುವ ಪ್ರತಿ ಶಾಲೆಯ ಊಟದ ಬಾಕ್ಸ್ನ ಫೀಸ್ ಅವರು ಅವರ ಬ್ಯಾಂಕ್ ಖಾತೆಯಿಂದ ಟ್ರಾನ್ಸ್ಫರ್ ಮಾಡಿಬಿಟ್ಟರು. ಸ್ನೇಹಿತರೆ, ಎಷ್ಟು ಹಣ ಗೊತ್ತೇ? $667, $667,000 ಒಂದೇ ಕ್ಷಣದಲ್ಲಿ ಟ್ರಾನ್ಸ್ಫರ್ ಮಾಡಿ ದೇಶದ ಶಾಲಾ ಆಡಳಿತ ಇಲಾಖೆಗೆ ತಿಳಿಸಿದರು. ಯಾವ ಮಗುವು ಊಟದ ಫೀಸ್ ಕಟ್ಟಿಲ್ಲ ಎಂದು ವಿದ್ಯಾಭ್ಯಾಸದಿಂದ ವಂಚಿತರಾಗುವುದು ಬೇಡ ಎಂದು. ಸ್ನೇಹಿತರೆ, ಅವರಿಗೆ ಗೊತ್ತು ಈ ಹಣ ಮತ್ತೆ ಹಿಂತಿರುಗಿ ಬರೋದಿಲ್ಲ ಎಂದು. ಆದರೆ ತನ್ನ ಚಿಕ್ಕ ಮಗುವಿನ ಕಣ್ಣೀರು, ಆತನ ಸ್ನೇಹಿತನ ದುಃಖ ಯೋಚಿಸಿದಲ್ಲದೆ ಪ್ರತಿ ಮಗುವಿಗೂ ಇನ್ನೊಂದು ಮಗು ಸ್ನೇಹಿತನೇ ಅಲ್ಲವೇ, ಎಂದಿಗೂ ಈ ಕಾರಣದಿಂದ ಮಕ್ಕಳ ಸ್ನೇಹ ಕಮರಿ ಹೋಗಬಾರದೆನ್ನುವ ಯೋಚನೆಯೂ ಹೌದು. ಸ್ನೇಹಿತರೆ, ಇಡೀ ಸೈಬೀರಿಯಾ ದೇಶ ಇದನ್ನು ಬ್ರೇಕಿಂಗ್ ನ್ಯೂಸ್ ಆಗಿ ಟಿವಿಯಲ್ಲಿ ಪ್ರಸಾರ ಮಾಡಿತು. ಮಕ್ಕಳ ತಾಯಂದಿರು ಸಂಭ್ರಮಿಸಿದರು. ಟೀಚರ್ಸ್ ಚಪ್ಪಾಳೆ ತಟ್ಟಿದರು. ಮಕ್ಕಳು ಶಾಲೆಗೆ ನಾಳೆಯಿಂದ ಹೋಗಬಹುದೆಂದು ಕುಣಿದು ಕುಪ್ಪಳಿಸಿದರು. ತಂದೆ ತಾಯಂದಿರು ನೊವಾಕ್ ಮತ್ತು ಜೂನಿಯರ್ ಸ್ಟೀಫನ್ಗೆ ತುಂಬ ಹೃದಯದ ಧನ್ಯವಾದ ತಿಳಿಸಿದ್ದಲ್ಲದೆ ಆಶೀರ್ವದಿಸಿದರೂ ಕೂಡ. ಇವೆಲ್ಲವನ್ನ ನೋಡಿದ ನೊವಾಕ್, ನಾನು ಒಂದೇ ವರ್ಷದಲ್ಲಿ 4 ದೇಶಗಳಲ್ಲಿ ಟ್ರೋಫಿ ಎತ್ತಿ ಹಿಡಿದಿರುವೆ, ಆದರೆ ಇವತ್ತು ಖುಷಿ ಪಟ್ಟಷ್ಟು ನಾನು ಎಂದಿಗೂ ಪಡಲಿಲ್ಲ ಎಂದು ಹೇಳಿದ್ದಾರೆ. ಮುಂದುವರೆದು, ಪ್ರತಿಯೊಬ್ಬ ಸೈಬೀರಿಯಾದ ಮಕ್ಕಳು ಘನತೆಯಿಂದ ಬದುಕಬೇಕು ಮತ್ತು ಬದುಕುವರು ಕೂಡ. ನನ್ನ ಮಗನು ಕೈ ಹಿಡಿದು ಕೇಳಿದ, ನಾನು ಊಟ ಮಾಡುವಂತೆ ಆ ಸ್ನೇಹಿತನು ಊಟ ಮಾಡಬೇಕಲ್ವಾ ಅಪ್ಪ ಎಂದು. ಅದು ನನ್ನನ್ನು ಪ್ರೇರೇಪಿಸಿತು. ನಿಜವಾದ ಶ್ರೇಷ್ಠತೆಯನ್ನ ಟ್ರೋಫಿಯಲ್ಲಿ ಅಳೆಯಲಾಗದು, ಆದರೆ ದಯೆ ಮತ್ತು ಕರುಣೆಯಿಂದ ಅಳೆಯಲಾಗುತ್ತೆ ಎಂಬ ಪಾಠವನ್ನ ನನ್ನ ಮಗನಿಗೆ ಈ ಮೂಲಕ ನಾನು ತಿಳಿಸಲು ಇಚ್ಛಿಸಿದೆ ಎಂದು. ಸ್ನೇಹಿತರೆ, ಪ್ರೀತಿಯ ಅಸಾಧಾರಣ ಕ್ರಿಯೆ ಇದಲ್ವಾ? ನಾವು ಚಿಕ್ಕ ಚಿಕ್ಕ ಹೆಜ್ಜೆಗಳ ಮೂಲಕ ನಮ್ಮ ಮಕ್ಕಳಿಗೂ ಮುಂದಿನ ಭವಿಷ್ಯದ ರೂವಾರಿಗಳನ್ನಾಗಿ ಮಾಡೋಣ ಅಲ್ಲವೇ? ದಯೆ, ಪ್ರೀತಿ, ಕರುಣೆ, ವಿನಯ, ದೃಢ ನಿರ್ಧಾರ ತೆಗೆದುಕೊಂಡು ಹೆಜ್ಜೆ ಮೂಡಿಸುವಂತೆ ಪ್ರೇರೇಪಿಸಿ ಸಲಹುವ ಒಪ್ಪುವಿರಲ್ವಾ ಸ್ನೇಹಿತರೆ? Thank you, see you, take care.